Audio Jungle.
ಕರುಣರಸದ ಕೋಳಿ ಹರಿವ ಕಟಾಕ್ಷದ ಪರತತ್ವ ಅರುಪುವ ಆಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಇರಲೆನ್ನ ಮಾನಸ. ಮಾನವಾರ್ಥಂ ಆವಿರ್ಭೂತಂ ಮಾನಮೇಯಾದಿಲಕ್ಷಕಂ ಶಿವರೂಪಂ ಶಿವಾನಂದಂ ವಂದ್ಯಂ ವಂದೇ ಜಗದ್ಗುರು. ಚಿದಂಬರ ಮಠಾಧೀಶಂ ಸಿದ್ಧಾರೂಢ ಯತೀಶ್ವರಂ ಶಿಷ್ಯ ಪ್ರಶಿಷ್ಯ ಬೋಧಕಂ ಗುರುಮಾಶ್ರಯ ಯದಂಗ್ರಿಂ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯ ಪದದಂ ದೇವಂ ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ. ಭೋ ವಿರಾಟ್ಪುರ ಸ್ವಾಮಿನ್ ಚರಚಕ್ರೇಶ್ವರ ಪ್ರಭೋ ಪರಾತ್ಪರಮ ವಂದೇ ಗುರು ಕುಮಾರೇಶಂ ಕೃಪಾನಿಧಿ. ಸಂಗೀತ ಸಾಗರಂಚೈವ ಸಾಹಿತ್ಯ ಭೂಷಣಂ ಲಿಂಗಪೂಜಾ ಸದಾನಂದಂ ವಂದೇ ಪಂಚಾಕ್ಷರ ಪುಟ್ಟರಾಜ ಗುರುವರಂ, ವಂದೇ ಪಂಚಾಕ್ಷರ ಪುಟ್ಟರಾಜ ಗುರು. ಪ್ರಥಮದಲ್ಲಿ ಗುರು ಪರಂಪರೆಗೆ ಅನಂತನಂತ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಸದಾಕಾಲ ಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ ಶಿವಶರಣೆಯರನ್ನ ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಪರಮ ಪೂಜ್ಯ ಗುರುದೇವ ಆತ್ಮಾನಂದಪ್ಪ ಅವರು ಶಿವಾನಂದರ ಏಕೈಕ ಪುತ್ರರಾಗಿ ಈ ನಾಡಿನೊಳಗೆ ಅನೇಕ ಜೀವಿಗಳನ್ನು ಉದ್ಧಾರ ಮಾಡಲು ಅವತಾರ ಮಾಡಿದಂಥ ಅವತಾರಿ ಪುರುಷರು ಯಾರಾದರೂ ಇದ್ರೆ ಅವರು ಆತ್ಮಾನಂದ ಗುರುದೇವ ಆತ್ಮಾನಂದಪ್ಪ ಅವರು ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನಿಸ್ತದೆ. ನಿಮಲ್ ಶಾಸ್ತ್ರ ರೋಕ್ ಬೈ ಠೋಕ್ ಅಂತ, ರೋಕ್ ಬೈ ಠೋಕ್ ಅವ್ರದ್ದು ಏನು ಬಿಡೇನೇ ಇದ್ದಿಲ್ಲ, ನಾವೆಲ್ಲ ಕೇಳಿದೆವು. ಬಹಳ ಅದ್ಭುತ ಅವರು ನಿಶ್ಚಲ ತತ್ವವನ್ನು ನಿಜವಾಗಿ ತಿಳಿಸಿದಂಥ, ನಮಗೆ ನಿಜದ ಅರಿವನ್ನು ಮಾಡಿಕೊಟ್ಟಂಥ ಪರಮ ಪೂಜ್ಯರ ಆಧ್ಯಾತ್ಮ ಜ್ಞಾನಾಶ್ರಮದಲ್ಲಿ ಹನ್ನೆರಡನೇ ಮಾಸಿಕ ಆಧ್ಯಾತ್ಮ ಪ್ರವಚನೆ. ಈ ಆತ್ಮಾನಂದರ ತತ್ವವನ್ನು ಅನೇಕ ಗ್ರಾಮಗಳಿಗೆ, ಪಟ್ಟಣ ಪ್ರದೇಶಗಳಿಗೆ ಒಯ್ದು ಮುಟ್ಟಿಸಿದವರು ಯಾರಾದಿದ್ರೆ ಅವರು ಸುರೇಂದ್ರ ಗುರು.
ಅವರನ್ನು ನಾವು ನೆನಪು ಮಾಡಿಕೊಳ್ಬೇಕು. ಭಾಳ ಭಾಳ ಕೆಲಸಗಾರ, ಭಾಳ ಸರಳ ಸ್ವಭಾವಿಗಳು. ನಿಜವಾಗಿ ಅವರು ಸುಖರೂಪನೇ ಇದ್ದರು. ಎದಕ್ಕೂ ಆಶೆ ಮಾಡದೆ ನಿರಾಶೆ ಸ್ವರೂಪದಲ್ಲಿದ್ದವರು ಅವರು ನಮ್ಮ ಸುರೇಂದ್ರ ಗುರುಗಳು ಅನ್ನುವಂಥ ಮಾತನ್ನು ಹೇಳ್ತಾ ಅವರಿಗೂ ಕೂಡ ವಂದನೆಗಳನ್ನು ಅರ್ಪಿಸುತ್ತಾ, ಅವರೇ ಇದನ್ನೆಲ್ಲ ತಯಾರು ಮಾಡಿದರು. ಭಾಳ ಆಶ್ರಮಗಳ ತಯಾರು ಮಾಡಿದರು, ಭಾಳ ಜನರು ತಯಾರು ಮಾಡಿದರು. ಅವ್ರನ್ನ ಮರೆಯೋಂಗಿಲ್ಲ. ಆತ್ಮಾನಂದ ಅಪ್ಪ ಅವರು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ನಮ್ಮ ಸುರೇಂದ್ರ ಗುರುಗಳು ಅನ್ನುವಂಥ ಮಾತನ್ನು ನಾ ಇಲ್ಲಿ ಹೇಳಲಿಕ್ಕೆ ಭಾಳ ಇಚ್ಛಾಪಡ್ತಾ ಇದ್ದೇನೆ. ಅಂಥ ಪೂಜ್ಯರನ್ನು ನೆನೆಸುತ್ತಾ, ಈ ಮನಸ್ಸು ಮರ್ಕಟ ಅಂದ್ರೆ ಮಂಗ ಅಂತ ಹೇಳಿದ್ರು ಅವ್ರು. ಇಷ್ಟೊತ್ತನಕ ಅಪ್ಪ ಅವ್ರು ಹೇಳಿದ್ರು ಮಂಗ ಅಂತ ಕರೆದ್ರು. ಈ ಮನಸ್ಸಿಗೆ ಮಂಗ ಅಂತ ಕರೆದ್ರು. ಈ ಮನಸ್ಸಿಗೆ ಸೊನಗ ಅಂದ್ರೆ ನಾಯಿ ಅಂತ ಕರೆದ್ರು. ಇನ್ನೊಂದು ಮಾತು ಹೇಳ್ತಾರೆ, ಈ ಮನಸ್ಸಿಗೆ ನಿಜಗುಣ ಶಿವೆಗಳು ಕೋಗಿಲೆ ಅಂತ. ಬರೇ ಕೋಗಿಲೆ ಅಲ್ಲ, ಚಲ್ಲುವ ಕೋಗಿಲೆ ಅಂತ. ಹಿಂಗಾದ್ರೆ ಇತ್ತಾಗಿ ಬಂದ್ರೆ ಗುರುಪಾದಕ್ಕೆ ಇದನ್ನ ಅರ್ಪಣೆ ಮಾಡಿದ್ರೆ ಚಲುವ ಕೋಗಿಲೆ ಆಗ್ತದೆ. ವಿಷಯದ ಕಡೆ ಹರಿ ಬಿಟ್ರಿ ಅಂದ್ರೆ ಈ ಮನಸ್ಸ ಮಂಗ. ಹೆಂಗದ ನೋಡಿ, ಈ ಮನಸ್ಸು ಇತ್ತಾಗಿ ತಗೊಂಡ್ಬಂದ್ರಿ ಅಂದ್ರೆ, ಗುರುಪಾದಕ್ಕೆ ತಗೊಂಡು ಬಂದ್ರಿ ಅಂದ್ರೆ ಇದು ಚಲ್ಲುವ ಕೋಗಿಲೆ, ಬರೇ ಕೋಗಿಲೆ ಅಲ್ಲ, ಚಲ್ಲುವ ಕೋಗಿಲೆ, ಚಲ್ಲುವ ಕೋಗಿಲೆ, ಸುಂದರವಾದ ಕೋಗಿಲೆ ಅಂತ ಕರೀತಾರೆ ಈ ಮನೆ. ಎಷ್ಟು ಮನೆ ಅದಕ್ಕೆ ತಡೆಯುವುದಾಗದು ತನಗಗಣಿತ ವಿಷಯದೊಳೆಡೆಯಾಡುತ್ತೀಯ ಚ ಚಪಲ. ಈ ಚಂಚಲ ಮನಸ್ಸನ್ನು ತಡೆಯುವುದಾಗುದಿಲ್ಲಪ್ಪ. ತಡಿ ತಡಿ ಅಂತೀರಿ, ಇದನ್ನ ವಿಷಯದ ಕಡೆ ಹರಿತದೆ. ಎಷ್ಟು ಅಗಣಿತ ವಿಷಯಗಳದಾವ. ಆದ್ರೆ ಈ ಪಂಚ ವಿಷಯ ಅಂತಾರಲ್ಲ ಇವು, ಹೆಣ್ಣು ಹಣ್ಣು ಮಣ್ಣು ಇವು ಅಷ್ಟ ಅಲ್ಲ, ಎಷ್ಟು ವಿಷಯಗಳದಾವ್ರಿ. ಅಗಣಿತ ವಿಷಯದೋಳ್ ಎಡೆವ ಆಡುತ್ತೀಯ ಈ ಚಪಲತೆಯ ಚಿತ್ತವನ್ನು, ಚಪಲತೆ ಚಪಲತೆಗೊಂಡಿರುವಂಥ ಚಿತ್ತ ಅಂದ್ರೆ ಮನಸ್ಸು, ಈ ತಡೆಯದಾಗದು ಅಂತ ಹೇಳ್ತಾರೆ. ಇದನ್ನು ತಡೆಯಾಕೆ ಯಾರಿಗಾಗೈತಿ? ಜ್ಞಾನಿ ಒಬ್ಬನು ಬಿಟ್ರೆ ಅವನಿಗೊಬ್ಬ. ಅದಕ್ಕೆ ನೀವು ಜ್ಞಾನಿಗಳಾದ್ರೆ ನಿಮಗೂ ಆಗ್ತದೆ. ಜ್ಞಾನಿ ಜ್ಞಾನ ಬರ್ಬೇಕಾದ್ರೆ ಏನು ಮಾಡಬೇಕು? ಭಕ್ತಿ ಬೇಕಲ್ರಿ ಭಗವಂತನಲ್ಲಿ. ಶ್ರದ್ಧಾವಾನ್ ಲಭತೆ ಜ್ಞಾನ. ಎಷ್ಟು ಚಲೋ ಹೇಳ್ತಾರೆ ನೋಡ್ರಿ ಗೀತೆ ಅವರು. ಅದಕ್ಕೆ ಈ ಇದು ಮನಸ್ಸು ಎಷ್ಟು ಚಂಚಲ ಐತಂದ್ರೆ, ಚಂಚಲಂ ಹಿ ಮನ ಕೃಷ್ಣ. ಭಗವದ್ಗೀತೆಯೊಳಗೆ ಅರ್ಜುನ ಕೃಷ್ಣನಿಗೆ ಪ್ರಶ್ನೆ ಮಾಡಿದಂತೆ, ಏ ಪರಮಾತ್ಮ ಮನಸ್ಸು ನಿಲ್ಲಿಸು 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 ಅಂತಿದಿ, ವಾಯು ತತ್ವದಿಂದ ಕೂಡಿದಂತ ಹೇಳಿದ್ರಲ್ಲ ಅವರು. ವಾಯು ಗಾಳಿಯಿಂದ ಕೂಡಿದಂತಹದ್ದು. ಈ ಮನಸ್ಸು ಎಷ್ಟು ವೇಗ ಐತಂದ್ರೆ, ಪ್ರಕಾಶ ಎಷ್ಟು ವೇಗ ಐತಿ ಗೊತ್ತೈತಂದ್ರೆ ನಮಗೆ? ಪ್ರಕಾಶ ಈ ಬೆಳಕು ಯೋಗ ವೇಗ ಎಷ್ಟೈತಂದ್ರೆ, ಸೂರ್ಯನ ಬೆಳಕು ಭೂಮಿಗೆ ಬರಬೇಕಾದ್ರೆ ಒಂಬತ್ತೂವರೆ ಮಿನಿಟ್ ತಗೋತೈತಂದ್ರೆ. ಒಂದು ಮಿನಿಟಿಗೆ ಪ್ರಕಾಶದ ವೇಗ ಎಷ್ಟಂದ್ರೆ ಮೂರು ಲಕ್ಷ ಕಿಲೋಮೀಟರ್ ಬರ್ತದಂತ.
ಎಷ್ಟ್ರಿ? ಮೂರು ಲಕ್ಷ ಕಿಲೋಮೀಟರ್ ವೇಗದಲ್ಲಿ ಬರ್ತದ ಮನಸ್ಸ. ಇದು ಬೆಳಕು. ಆ ಬೆಳಕಿನಕ್ಕಿಂತಲೂ ವೇಗವಾದ ವಸ್ತು ಜಗತ್ತಿನೊಳಗೆ ಯಾವುದಾದರೂ ಇದ್ರೆ ಅದು ಮನಸ್ಸು. ಇಲ್ಲೇ ಕುಂತೈತಿ ಹೋತಿ, ಅಯ್ಯಯ್ಯ ಮನ್ಯಾಗ ಕೀಲಿಕಾಯಿ ಬರ್ತ, ಎಲ್ಲಿ ಸಸಿ ತಗೊಂಡು ಟಿಜರಿ ಕೈಲಿಕಾಯಿ ತೆಗಿತ ಹೋತಿ, ಎಲ್ಲಿ ಇಲ್ಲಿ ಇಲ್ಲಿ ಇಲ್ಲೇ ಕುಂತದಲ್ಲ ಮನಸ್ಸು, ಇಲ್ಲೇ ಕುಂತದ, ಇಲ್ಲೇ ಕುಂತದ. ಬೆಳಗಾವಕ್ಕೆ ಹೋತಿ, ಬೆಂಗಳೂರಿಗೆ ಹೋತಿ, ಇಲ್ಲೇ ಮತ್ತ ತಕ್ಷಣ ಬರ್ತೈತೆ ಅದ. ಅಷ್ಟು ವೇಗವಾದ ವಸ್ತು ಜಗತ್ತಿನೊಳಗೆ ಮತ್ತೊಂದು ವಸ್ತುನ ಇಲ್ಲ. ಅದಕ್ಕೆ ಮನ ಏವೋ ಮನುಷ್ಯಾನಾಂ ಕಾರಣಂ ಬಂಧ ಮೋಕ್ಷಯೋ ಅಂತ ಹೇಳ್ತದ ಶ್ರುತಿ. ಬಹಳ ಸುಂದರವಾಗಿ ಹೇಳ್ತದೆ. ಅದಕ್ಕೆ ಇದು ಏನು ಮಾಡ್ತದ ಮನಸ್ಸಂದ್ರ, ಒಮ್ಮೆ ಹೋತಿ ಹೊರಗೆ ಹೋತಂದ್ರ ಲಘು ಹೊರಗೆ ಒಳಗೆ ಬರೋದಿಲ್ಲ, ಒಳಗೆ ಬರೋದಿಲ್ಲ ಅಂದ್ರೆ ಒಳಗೆ ಅಂದ್ರೆ ತನ್ನ ಸ್ವರೂಪದ ಕಡೆ ಬರೋದಿಲ್ಲ. ಅದನ್ನು ಚಂಚಲವಾದ ಮನಸ್ಸನ್ನ ಅದು ಎಲ್ಲೆಲ್ಲಿ ಹೋಗ್ತೈತೆ ಅದನ್ನು ಬೆನ್ನ ಹತ್ತಿ ಹಿಡಿದು ತಂದು ಸ್ವರೂಪದಲ್ಲಿ ನಿಲ್ಲಿಸ್ಬೇಕಂತ. ಯಾವಾಗ ತನ್ನ ಆತ್ಮ ಸ್ವರೂಪದಲ್ಲಿ ನಿಲ್ಲಿಸ್ತಾರ ಆವಾಗ ಸುಮ್ಮನೆ ಇರ್ತದ ಮನಸ್ಸು. ಸುಮ್ಮನಿದ್ದರೆ ಸುಖ. ಆತ್ಮಾನಂದಪ್ಪ ಅವರು ಅದನ್ನು ತಮ್ಮ ಅಧೀನ ಮಾಡಿಕೊಂಡ್ರು. ವಿಷಯದ ಕಡೆ ಹರಿದಾಡುವಂತ ಮನಸ್ಸನ್ನ ಏನ್ ಮಾಡಿದ್ರಿ? ತಮ್ಮ ಅಧೀನ ಮಾಡಿಕೊಂಡ್ರು. ದಶೇಂದ್ರಿಯಾಂ ಮನೋನಾಥ, ಹತ್ತು ಇಂದ್ರಿಯಗಳಿಗೆ ಅಧಿಕಾರ ಒಡೆ ಯಾರಂದ್ರೆ ನಮ್ಮ ಮನಸ್ಸನ. ಹತ್ತು ಇಂದ್ರಿಯಗಳದಾವ, ಕರ್ಮೇಂದ್ರಿಯಗಳೈದು, ಜ್ಞಾನೇಂದ್ರಿಯಗಳೈದು, ಮನ, ಬುದ್ಧಿ, ಚಿತ್ತ, ಅಹಂಕಾರ, ನೇಯ ಅನ್ನುವಂಥ ಇವು ಹದಿನೈದು ಅದಾವ. ಇವು ಇವಕ್ಕೆಲ್ಲ ಒಡೆಯದು ಯಾರು ಅಂದ್ರೆ ಮನಸ್ಸನ. ಈ ಮನಸ್ಸನ ಕಾರಣ. ನಿಮಗೆ ಈ ಮನಸ್ಸ ನಿಮ್ಮ ಅಧೀನ ಮಾಡಿಕೊಂಡ ಇಂದ್ರಿಯಗಳಿಂದ ಬೆನ್ನ ಹತ್ತೋದು ಬಿಡಿಸಿ ನಿಮ್ಮ ಸ್ವರೂಪಾನಂದ ಸ್ಥಿತಿಯೊಳಗೆ ತಗೊಂಡು ಬಂದ್ರಿ, ನೀವು ಮುಕ್ತರಾಗ್ತೀರಿ. ಇರ್ಲಿಕ್ಕೆ ಅತ್ತಾಗಿ ಹರಿದು ಬಿಟ್ರೆ ನೀವು ಬದ್ಧರಾಗ್ತೀರಿ. ಆ ಇದ್ರೊಳಗೆ ದುಃಖದೊಳಗೆ ದುಃಖ ಬರ್ತದೆ ನಿಮ್ಗೆ. ಅದಕ್ಕೆ ಸುಖ, ಅದಕ್ಕೆ ನೆರೆ ಕೇಳು. ಅದಕ್ಕೆ ಮೈತ್ರಾದೇವಿಗೆ ಹೇಳ್ತಾರೆ ನೋಡ್ರಿ ಇಲ್ಲಿ ಬಹಳ ಸುಂದರವಾಗಿ, ನೆರೆ ಕೇಳು, ಕೇಳಿದುದನ್ನು ಅರಿ, ಗುರು ಪೇಳಿದ ತೆರದಿ ಅಂತ. ತೊರೆ ವಿಷಯವನು ತೊರೆದು ನಿರ್ವಿಷಯದೊಳಗೆ ಕರೆಗೊಂಡರೆ ನೀನೇ ಸುಖಿಯಪ್ಪಿ, ಸುಖಿ ನೀನೇ ಸುಖ. ತೊರೆ ವಿಷಯವನು, ವಿಷಯ ಬಿಡು, ವಿಷಯದೊಳಗೆ ದೋಷ ದರ್ಶನ ಕಾಣು ಅಂತ ಹೇಳಿದ್ರು ಅವರು. ವಿಷಯ ದೋಷ ಐತಿ, ವಿಷಯಗಳಿಂದ ನಮಗೆ ದುಃಖ ಐತಿ ಅನ್ನುವಂಥದ್ದು ನಿಶ್ಚಯ ಮಾಡಿಕೊ. ಇದಕ್ಕೊಂದು ಸಣ್ಣದೊಂದು ದುಷ್ಟ ಅಂತ ಹೇಳ್ತಾರೆ. ದೋಷ ದೋಷ ದರ್ಶನ ಹೆಂಗೆ ಮಾಡ್ಕೋಬೇಕ್ರಿ, ವಿಷಯ ದೋಷ ಹೆಂಗೆ ಮಾಡ್ಕೋಬೇಕು ಅಂದ್ರೆ, ಒಬ್ಬ ಅತ್ತಿ ಅಳಿಯನ ಮ್ಯಾಗ ಭಾಳ ಪ್ರೀತಿ ಇದ್ರಂತ, ಭಾಳ ಪ್ರೀತಿ ರೀ. ಅತ್ತಿ ಅಳಿಯನಿಗೆ ಮರಳು, ಕತ್ತಿ ಕರಿಕಿಗೆ ಮರಳು, ಹಿತ್ತಲಕ ಮರಳು, ಮುದಿಗೊಡ್ಡ. ಮತ್ತು ಯಾರು ಅತ್ತಿ ಉಳಿದ್ರೆ ನಾನು ಬಂದು ಬಡ್ದಿರಿ.
ಎಲ್ಲ ಅಲ್ಲ, ಎಲ್ಲಾರು ಅತ್ತೆ ಆಗವ್ರನ್ನ, ಸೊಸೆ ಇದ್ದವರು ಅತ್ತೆ ಅತ್ತೆ ಅತ್ತ ಅತ್ತ ಅತ್ತೆ ಅಲ್ಲಂತ, ಸೋಸಿ ಸೋಸಿ ಸೊಸೆ ಅಲ್ಲ. ಹೆಂಗೈತದ ಅತ್ತ ಹತ್ರಿ ಅತ್ತೆ ಅಲ್ಲಂತ. ಅತ್ತಿ ಭಾಳ ಅಳ್ಯಾನ ಮ್ಯಾಗ್ರಿ, ಅವ್ ಗಂಡು ಮಕ್ಕಳಕ್ಕಿಂತ ಭಾಳ ಪ್ರೀತಿ ಇರ್ತಾಳ್ರಿ ಆಕಿ. ಯಾರ ಮ್ಯಾಗ್ರಿ? ಹೌದಿಲ್ರಿ ಅವ? ನಿಮ್ಗೆ ಗೊತ್ತೇವ, ನಮಗೆ ನಿಮಗೆ ಗೊತ್ತದ. ಅತ್ತಿ ಅಳಿಯನಿಗೆ ಮರಳು, ಕತ್ತಿ ಕರಕಿಗೆ ಮರಳು, ಹಿತ್ತಲಕ ಮರಳು. ಅದು ಹನಿಸಿದ್ರೆ ಸಾಕು, ಮುಂದೆ ಯಾಕೆ ಹೋಗೋದಿಲ್ಲ, ಅಲ್ಲಿ ಹರ್ಕೊಂತ ತಿಂತಂತೆ ಎಮ್ಮಿ ಗೊಡ್ಡ. ಹಿತ್ತಲಕ್ಕೆ ಯಾಕೆ ಮರಳು ಅಂದ್ರೆ ಹಿತ್ತಲ್ದಾಗ ಬಿಟ್ಟು ಬಿಟ್ರೆ ಹನಿಜಿ ಹುಟ್ಟಿರ್ತೈತಿ. ಹನಿಜಿ ಹರ್ಕೊಂತ ಸಂಜೆ ಮಾಡಿ ತಿಂದು ಮುಂಜೆ ಸಂಜೆಕಂದ್ರೆ ಇಷ್ಟಾಗಲ್ಲ ಉಚ್ಕೊಂಡು ಬಿಡ್ತದೆ ಅದು ಎಮ್ಮಿ. ಅದಕ್ಕೆ ಹಿತ್ತಲಕ ಮರಳು ಮುದಿಗೊಡ್ಡ ಅನ್ನುವಂತೆ ಇಲ್ಲಿ ಏನಾತಂದ್ರೆ ದೂರ ಕೊಟ್ಟಿದ್ರು. ಈಗ ನಂಗೆ ವಾಹನ ಸೌಕರ್ಯ ಇದ್ದಿಲ್ಲ, ಫೋನ್ ಇದ್ದಿಲ್ಲ, ಏನಿದ್ದಿಲ್ಲ, ಲೆಟರ್ ಹಾಕೋದಿತ್ತು. ಲೆಟರ್ ಬರ್ದ ಮಳೆ ಅತ್ತಿ, ಅತ್ತಿಯವರ ನಾನು ಬರ್ತೇನೆ ಮತ್ತು ನಾಲ್ಕು ಮಂದಿ ಗೆಳೆಯರು ಕರ್ಕೊಂಡು ಬರ್ತೇನೆ ಅಂತ ಬರದ. ಯಾಕೆ ದೋಷ ದರ್ಶನ ಅನ್ನೋದು ಸಂಬಂಧ ಒಂದು ದೃಷ್ಟಾಂತ ಹೇಳಾಕತ್ತೆ ಹೇಳಿದ್ರಲ್ಲ, ಜಾನನು ಲೌಕಿಕ ಪಾರಮಾರ್ಥ ಎರಡನ್ನು ಮಾನದೆ ಕೂಡಿ ನಡೆಸು, ಮಾನದ ಬಿಡದಂಗೆ.
ಎರಡನ್ನು
ಹಂಗೆ ಲೌಕಿಕರಿಗೆ ಅಷ್ಟು ಬೇಕಾರೆ ಇವು ಬೇಕಾಕ.
ಬೇಕಾರೆ
ಅದು ಅಧ್ಯಾತ್ಮ ಭಾಳಷ್ಟು ಹೇಳಿದ್ರೆ ತಿಳಿತೈತಿ. ತಿಳಿ ಈಗೆಲ್ಲ ನೀವು ಅಧ್ಯಾತ್ಮದ ಒಂದು ಹಡಗದೊಳಗೆ ಕುಂತವ್ರ, ಮತ್ತೆ ಹಂಗೆ ನಿಮಗೆ ಒಂದಿಷ್ಟು ಎಚ್ಚರ ಮಾಡಕ್ಕೆ ಒಂದು ಹೇಳೋದು ನಾವು ಕತೆಗೆ. ಅವರು ಹೇಳಿದ್ರು, ಭಾಳ ಚಂದ ಹೇಳಿದ್ರು. ಒಂದು ಗಲ್ಲಿಸಿ ಕೊಡೋದು, ಗಲ್ಲಿಸಿ ಕೊಡೋ ಔಷಧ ತಂದಿದ್ರು ಅವ್ರು. ಗಲ್ಲಿಸಿ ತಂದಿನ ಗಲ್ಲಿಸಿದಂತ ಹಂಗೆ ಗಲ್ಲಿಸಿ ಕೊಡೋದು ಭಾಳ ಚಂದ ಅವೆಲ್ಲ. ನಮ್ಮ ಕೀರ್ತನಗಾರ ಕೈಯಾಗ ಸಿಗ್ಬೇಕ್ರಿ ಅವು, ಅವು ಭಾಳ ಚಂದ ಆಗ್ತದೆ. ಅದಕ್ಕೆ ಗಲ್ಲಿಸಿ ಕೊಡುವ ಔಷಧ ಅದು. ಹಿಂಗೆ ಅತ್ತಿಗೆ ಪತ್ರ ಬರ್ದ, ಅತ್ತಿಯವರ ಮತ್ತು ನಾವು ನಿಮ್ಮ ಮನೆಗೆ ಬರ್ಬೇಕಂತ ಮಾಡೀವಿ ಅಂತ. ಅಂದ್ರೆ ಇಬ್ಬರು ಗಂಡ ಹೆಂಡತಿ ಬರ್ತಾರ ಅಂತ ಹೇಳ್ಕೊಡಿ. ಇಲ್ಲ, ಮತ್ತು ಆಕಿಗೆ ಬರೋಣಾಗೋದಿಲ್ಲ, ಯಾಕಂದ್ರೆ ಮನ್ಯಾಗ ಯಾರಿಲ್ಲ, ಮನ್ಯಾಗ ದನ ಕರ ಅದಾವ, ಆಕಿ ಇರ್ತಾಳ, ನಾನು ಒಂದಿಟ್ಟು ಕೆಲಸ ಐತಿ ನಿಮ್ಮ ಊರಾಗ, ನಾಲ್ಕು ಮಂದಿ ಗೆಳೆಯರು ಕರ್ಕೊಂಡು ಬರ್ತೀನಿ ನೋಡು. ಅತ್ತಿ ಭಾಳ ಸಂತೋಷ ಆತ್ರಿ. ಹುಗ್ಗಿ ಮಾಡಕ್ಕೆ ಹಾಕ್ಯಾಳ. ಹುಗ್ಗಿ ಹುಗ್ಗಿ ಮಾಡಕ್ಕೆ ಹಾಕಿಳು. ಕುದಿಯಾಕ ಕುದಿಸ್ಬೇಕು ಮತ್ತು ಈಗೆಲ್ಲ ಗ್ರೈಂಡರ್ ಆಗ್ಯಾದ, ಎಷ್ಟೊತ್ತು ಐದು ನಿಮಿಷದಾಗ ಈಗ ಹುಗ್ಗಿ. ಮತ್ತು ಅವೆಲ್ಲ ಇವು ಕುಕ್ಕರ್ ಅದಾವು, ಕುಕ್ಕರ್ನಾಗ ಇಟ್ಟವ್ರು ಗೋಧಿ ಕುದಿಸ್ಬಿಡ್ತಾರೆ, ಗ್ರೈಂಡರ್ ಹಾಕ್ತಿರಿ ಮುಗಿಸುವಂಗಿಲ್ಲ ಸದ್ಯಕ್ಕೆ. ಏನು ನಮ್ಮವ್ವ ನಿಮ್ಮ ಪುಣ್ಯ,
ಬರೀ ಸಿಟಿನೇ ಹೊಡಿದು ಒಟ್ಟು ಸಿಟಿ ಹೊಡೆದು
ಏ ದೊಡ್ಡ ಪುಣ್ಯ ನಿಮ್ಮದು. ನೀವು ಏನು ಈ ಜನ್ಮದಾಗ ಹುಟ್ಟಿ ಏನು ನಮ್ಮ ಹಿಂದಿನ ಹೆಣ್ಮಕ್ಳು ಕುಟ್ಟಿ ಬೀಸಿ ಕುದಿಸಿ ಮುಗಿಸಿ ಅವು ಏನು ಅವ್ರು ಇವು ನೀವೆಲ್ಲ ಪುಣ್ಯ ಮಾಡಿದ್ರಿ. ಇನ್ನೇನು ಚಿಂತೆ ಮಾಡಬೇಡ್ತ. ಮೊನ್ನೆ ಒಂದು ಪೇಪರ್ನಾಗ ಬಂದಿತ್ತು ನಾನು, ಈ ಅಮೇರಿಕದವರು ಒಂದು ಮಿಷನ್ ಕಂಡು ಹಿಡ್ದಾರಂತ, ನೀವು ಏನು ಅಡುಗೆ ಮಾಡ್ತೀರಲ್ಲ, ನೀವು ಹಿಂಗೆ ದವಡಿ ಸದ್ಯಕ್ಕೆ ಹಿಂಗೆ ಮಾಡುವಂಗಿಲ್ಲ, ಹಿಂಗೆ ದವಡಿ ಮಾಡುವಂಗಿಲ್ಲ ನೀವು. ಅದೇನು ಮಾಡ್ತದ ಆ ಮಿಷನ್ ಕಂಡು ಎಲ್ಲನೂ ನೀವು ಏನು ಮಾಡಿರಿ ಮನ್ಯಾಗ ಎಲ್ಲನೂ ಅದ್ರಾಗ ಹಾಕಿ ಕೊಡೋದು, ಎಲ್ಲ ಸಣ್ಣಗೆ ಮಾಡಿ ನಿಮ್ಮ ಬಾಯಾಗ ಕುಟು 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 ನುಂಗಿಸಿ. ಇನ್ನು ಭಾಳ ದಿವಸ ಇಲ್ರಿ ಭಾರತಕ್ಕೆ ಬರ್ತೈತೆ ಅದು, ಅದಕ್ಕೆ ಚಿಂತೆ ಮಾಡಬೇಡ್ರಿ. ನೀರು ತರುವಂಗಿಲ್ಲ, ಬೀಸುವಂಗಿಲ್ಲ, ಕುಟ್ಟುವಂಗಿಲ್ಲ, ಏನು ನೀವು ಒಟ್ಟು ನೀವು ಈಗಿನವ್ರ ಪುಣ್ಯ
ದೊಡ್ಡ ಪುಣ್ಯ
ದೊಡ್ಡ ಪುಣ್ಯ ನಮ್ಮ ಅವುಗಳು. ಆದ್ರೆ ಶುಗರ್ ಬಿ ಪಿ ಮಾತ್ರ ತಪ್ಪೋದಿಲ್ಲ.
ಅವ್ರಿಗೆ ಏನಲ್ಲ ಹಂಗೆ ಹೇಳಾಕತ್ತೀರ. ಶುಗರ್ ಬಿ ಪಿ ಮಾತ್ರ ಇವ್ರಿಗೆ ಯಾಕೆ ದುಡಿಯೋಂಗಿಲ್ಲ, ಜಗ್ಗು ಹಂಗಿಲ್ಲ. ಅವಾಗ ತಲೆ ಮ್ಯಾಗ ಒಂದು ಬಗಲಾಗ ಒಂದು ಟಕ್ ಟಕ್ ಬರ್ತಿದ್ರು. ಎಂಥವ್ರು ದೀಡ್ ದೀಡ್ ಕೊಡೋದು ಸಾಂಬಾರು ಕೊಡೋ ತಗೊಂಡು ಅಷ್ಟು ಗಟ್ಟಿದ್ರು ನಮ್ಮ ತಾಯಿಗಳು, ಅಷ್ಟು ಬೀಸ್ತಿದ್ರು. ಅವ್ರಿಗೆ ಎದೆ ದೋ ನೋವು ಬರ್ತಿದ್ದಿಲ್ಲ. ಹಂಗೆ ದುಡಿಬೇಕಂತ ಹೇಳಿದ್ರೆ ಭಾಳ ಚಂದ ಹೇಳಿದ್ರು ಅವರು. ಅದಕ್ಕೆ ಇದಕ್ಕೆ ಏನಾಯ್ತು ಅಂದ್ರೆ ನಿಮಗೆ ಅವ ಹಳೆಯ ಬರ್ತಾನಂತ ಭಾಳ ಸಂತೋಷ ಆತಿ. ಹುಗ್ಗಿ ಕುದಿಯಾಕ ಹಾಕ್ತಿದ್ರು, ದೊಡ್ಡದಂತ ಗುಂಡು ತೆಪ್ಪೆಲೆ ಹಾಕ ಗೋಧಿ ಕುದಿ ಕುದಿಬೇಕಲ್ರಿ ಅದು. ಕುಳ್ಳ ಕಾಕುಳ್ಳ ಒಡಗಟ್ಟಿಗೆ ಹಾಕಿ ಕುದಿಸ್ತಿ. ಹೊತ್ತೇರು ಕೂಡ ಬರ್ತಿದ್ರು, ನಡ್ಕೊಂತ ಲಗುನ ಬಿಟ್ರು ಅವರು. ನಾಲ್ಕು ಗಂಟೆಗೆಲ್ಲ ಬಿಟ್ರು, ಬಂದರು. ಬರುವಾಗ ಅಂದ್ರೆ ಈಗ ಎಲ್ಲ ತಯಾರು ಮಾಡಿದ್ರು, ನಾಷ್ಟ ತಯಾರು ಮಾಡಿದ್ರು. ಏಕದಮ್ ಹುಗ್ಗಿ ಕುದ್ದಿತ್ರಿ. ಕುದ್ದು ಕೂಡಲೇ ಅಂದ್ರೆ ಅದನ್ನು ಮುಗಿಸ್ಬೇಕ್ರಿ. ಹುಟ್ಟಿದ್ದು ರೀ ಅವು ಅವು ಇದು ಇಂಗಳ ಕಟ್ಟಿಗೆ ಹುಟ್ಟಿ ಹುಟ್ಟಿರ್ತಿದ್ದು. ಅವಾಗ ಹಂಗೆ ಗೋಧಿ ಮುಗಿಸಿದಾಗ ಗೋಧಿ ಹುಗ್ಗಿ ಈಗ ನಂಗೆ ಅವೆಲ್ಲ ಒಡೋದು ಬರ್ತಿದ್ದಿಲ್ಲ. ಗೋಧಿ ಹುಗ್ಗಿ ಮುಗಿಸಾಕ ಹತ್ತಿದ್ಲು. ಆಕಿಗೆ ದೊಡ್ಡ ನೆಗಡಿ ಹಾಗಿರ್ಬಿಟ್ಟು ನೆಗಡಿ ಹಾರಿತ್ತು. ನೆಗಡಿ ಅಂದ್ರೆ ಗೊತ್ತೈತಿ ನಮಗೆ, ಎರಡೂ ಹೊಳ್ಳ್ಯಾಗ ತುಪ್ಪ, ಆಕಳ ತುಪ್ಪ, ಬಣ್ಣೆ ಬಣ್ಣೆ ಅಂತ ತಿಳ್ಕೊ, ಬೆಣ್ಣೆ ಅಂತ ತಿಳ್ಕೊ, ಎರಡು ಎರಡೂ ಹೊಳ್ಳ್ಯಾಗ ಬರ್ತಿದ್ದು. ಆಕಿ ರೇಷ್ಮೆ ಸೀರೆ ಹುಟ್ಟಿದ್ಲು, ಹಳ್ಯಾಗ ಬರ್ತಾಳ ಅಂತ ಅಷ್ಟು ಆನಂದ ಆಗಿತ್ತು. ಅದ್ರ ಒರೆಸಿಕೊಂಡು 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 ಅದು ಮಿಂಚಕೈತಿ. ಅಷ್ಟು ನೆಗಡಿ ನಿಮ್ಮ ಮುಂದೆ ಹೇಳ್ತೀನಿ, ಮುಗುಚಾಕತ್ತಿದ್ದ. ಅಳ್ಯ ಅಲ್ಲೇ ಬಾಗಿಲು ಹಿಂಗೆ ಅಪ್ಪ ಅವ್ರಿಗೆ ಕುರ್ಚಿ ಹಾಕೊಂಡು ಕುಂತಿದ್ದ, ನೋಡ್ತಿದ್ದ ಅತ್ತಿ ಎಲ್ಲ ಓಡಾಡೋದು. ಇವ್ರ ಮರಿಗೆ ಕುಂತಿದ್ರು, ನಾಲ್ಕು ಮಂದಿಗೆ ಐದು ಮಂದಿ ಬಂದಿದ್ರು ಅವರು. ಇವ್ರ ಮರಿಗೆ ಕುಂತಿದ್ರು. ನಿಮ್ಮ ಮುಂದೆ ಹೇಳ್ತೇನೆ, ಅತ್ತಿಗೆ ನೆಗಡಿ ಜೋರಾಗಿತ್ತು. ಹಂಗೆ ಒರೆಸ್ಬೋದು. ಏಕದಮ್ಮ ಒಂದು ದೊಡ್ಡ ಶೀರ ಬಂದ್ಬಿಡ್ತು. ದೊಡ್ಡ ಶೀರ ಬರುವಾಗ ಅಂದ್ರೆ ಎರಡು ಹಳ್ಳ್ಯಾನ ತುಪ್ಪ ಪಾತ್ರೆಯಾಗ ಬಿತ್ತು. ಈ ಮಾ ನೋಡಿದ ತೆಗಿತಾಳ ಅಂತಕ್ಕೆ ತೆಗಿಲಿಲ್ಲ, ಮುಗಿಸಿ ಬಿಟ್ಲು ಮುಗಿಸಿ ಬಿಟ್ಲು. ಮುಗಿಸಿದ ಕೂಡಲೇ ನಿಮ್ಮ ಮುಂದೆ ಹೇಳ್ತೇನೆ, ನೋಡಿದಲ್ಲ ಯಾರಿಗೆ ಆಕತ್ರಿ? ನೋಡಿದ್ದೀವ ದೋಷ ಅದ, ವಿಷಯ ದೋಷ, ವಿಷಯದಲ್ಲಿ ದೋಷ ಐತಿ, ಹುಗ್ಗ್ಯಾಗ ದೋಷ ಐತಂತ. ಇದಕ್ಕೆ ನಿಮ್ಗೆ ಲೌಕಿಕ ಹೇಳಾಕ ಹುಗ್ಗ್ಯಾಗ ದೋಷ ಐತಂತ ಅಳ್ಯಾಗಷ್ಟ ಗೊತ್ತು, ಅಂದ್ರೆ ಅವ್ರಿಗೆ ಗೊತ್ತಿದ್ದಿಲ್ಲ ಪಾಪ. ಇವ ಅವ್ ನೋಡಿದ್ದಲ್ಲ. ಅದಕ್ಕೆ ಆ ವಿಷಯ ದೋಷ ಐತಂತ ಯಾರಿಗೆ ತಿಳಿತೈತಿ ಅವ್ರ ವಿಷಯ ಸಂಗ ಬಿಡ್ತಾರೆ. ಗೊತ್ತಾತ್ರೆ? ವಿಷಯ ದೋಷ ಯಾ ಐತಂತ ಯಾರಿಗೆ ತಿಳಿತೈತಿ ವಿಷಯದ ಸಂಗ ಬಿಡುವುದು. ಹಂಗ ಅವ ಹುಗ್ಗಿ ಉಣಬಾರ್ದಂತ ನಿಶ್ಚಯ ಮಾಡಿಕೊಂಡ. ಯಾಕ? ದೋಷ ದರ್ಶನ ಆಗಿತ್ತು. ಮುಂದೆ ಹತ್ತಿ ಎಲ್ಲ ಹೇಳ್ರಪ್ಪ ಕೈ ಕಾಲು ತಕ್ಕೊಳ್ರಿ ಅಂತ ಹಾಕಿ ಚಾಪೆ ಹಾಕಿದ್ರು, ಎಲ್ಲ ಮಾಡಿ ತಾಟಿಟ್ಲು, ತಂಬಿಗೆ ತುಂಬಿಟ್ಲು, ಎಲ್ಲ ಹತ್ತಿ ಹಂಗ ಕಾಯಿಪಲ್ಲೆ ಹೆಚ್ಚಳು, ಏನೆಲ್ಲ ಮಾಡಿ ರೊಟ್ಟಿ ಕೊಟ್ಲು. ಮುಂದೆ ಪಾಯಸ ತಂದ್ಲು. ಹಂಗ ಘಮ ಘಮ ಏನು ಏಲಕ್ಕಿ ಲವಂಗ ಕಸಕಸಿ ಕೊಬ್ಬರಿ ಒಂದು ಎರಡು ಘಮ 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 ಒಂದು ಏನು ಓಣ್ಯಾನವರೆಲ್ಲ ಇವ ಏನು ಮಾಡ್ಯಾವ ಇಂದು ಹತ್ತಿ ಏನು ಘಮ ಘಮ ಅನ್ನಕತ್ತೈತಿ ಅಂತ ಅಷ್ಟು ವಾಸನೆ ಇವ್ರ ಬಾಯಾಗ ಚಿಲಿ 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 ನೀರು ಬರಾಕತ್ತೈತಿ. ಅವಂಗೂ ಬರವಲ್ದು, ನೋಡಿದ್ದಲ್ಲ.
ನೋಡಿದ್ದ ಅವಾಗ ಬರವಲ್ದು, ನೀರು ಬರವಲ್ದು. ನಿಮ್ಮ ಮುಂದೆ ಹೇಳ್ತೇನೆ, ಬಂದು ಹುಗ್ಗಿ ತಗೊಂಡ ಮೊದಲಕ್ಕೆ ಇವನ ಕುಂತಿದ್ ನೀರು ಒಲ್ಲೆ ಅಂತ ಒಲ್ಲೆ ಒಲ್ಲೆ ಅಂದ. ಏ ಅಪ್ಪ, ನಿನ್ನ ಸಂಬಂಧ ಬೆಳತಂಕ ಕಣ್ಣಾಗ ಎಣ್ಣೆ ಹಾಕೊಂಡು ಹುಗ್ಗಿ ಮಾಡೀನಿ, ನೀವು ಉಣ್ಲಿಕ್ಕಂದ್ರ ನನಗ ಸಂತೋಷ ಆಗೋದಿಲ್ಲಪ್ಪ. ಮತ್ತೆ ನೀವು ಉಣ್ಣಾಕ ಯವ್ವ ನೀ ಏನು ಮಾಡ್ತಿರೋದು ಹಿಂಗೆ ಮುಚ್ಕೊಂಡು ಬಿಟ್ಟ, ನೀ ಗೊನ್ನಿ ನೋಡಿದ್ದಲ್ಲ ಅದನ್ನ ಒಟ್ಟ ಮುಚ್ಕೊಂಡು ಬಿಟ್ಟು ನಿಮ್ಮ ಮುಂದೆ ಹೇಳ್ತೇನೆ. ಮುಚ್ಕೊಂಡ ಮ್ಯಾಲೆ ಅವನು ನಿಲ್ಸು ಯಪ್ಪ ಒಂದು ಇಟ್ಟಾರ ಇಲ್ಲ ಯವ್ವ ತಾಯಿ ನೀನು ನಿನ್ನ ಕಾಲು ಬೀಳ್ತಾನೆ ಅಲ್ಲಿ ಅವನು ಅಂದ ಕೂಡಲೇ ಅಂದ್ರೆ ಇವ ಇವ್ರು ನಾಲ್ಕು ಮಂದಿ ಗಂಗಾಳ ತುಂಬ ನಿಲ್ಸ್ಕೊಂಡ್ರಪ್ಪ. ಹಾಲು ಹಾಕಿಳು, ತುಪ್ಪ ಹಾಕಿಳು, ಇವ್ನು ಹಿಂಗೆ ನೋಡವ ಅವ್ರು ಒಂಡ್ರ ನಮ್ಮ ಅತ್ತಿ ಬೆನ್ನಿ ಅನ್ನ ಅಂತೂ ನಿಮ್ಮ ಮುಂದೆ ಹೇಳ್ತೇನೆ. ಹೊಡೆದ್ರೆ ಸುರ್ಕೊಂಡು ಹೊಟ್ಟೆ ತುಂಬ ಹೊಗ್ಗಿ ಹೊಡೆದ್ರು. ಅನ್ನ ಉಂಡು ಎಲ್ಲ ಊಟ ಮುಗಿದಿಂದ ತಾಂಬೂಲ ಇಟ್ಲಿಕ್ಕೆ, ತಾಂಬೂಲ ಎಲೆ ಅಡಿಕೆ ಎಲ್ಲ ತಾಂಬೂಲ ಇಟ್ಲು. ಎಲ್ಲಾರು ಹಾಕೊಳಕತ್ತಿರ, ಏನು ಮರ ಹುಗ್ಗಿ ಆಗಿತ್ತು ನಿಮ್ಮ ಅತ್ತಿ ಕೈ ಅಮೃತ ಕೈಯ, ಏನು ಹುಗ್ಗಿ ಮಾಡಿದ್ಲು ಮಾರಾಯ, ಉಣ್ಬೇಕು ಯಪ್ಪ ಉಣ್ತೀನಿ, ಏನು ಮಾಡೋದು ನಮ್ಮ ಅತ್ತಿ ಅಂದ್ಕೂಡ್ಲೆ ಅವರು ಅವ್ರಾರು ಸುಮ್ಕ ಉಂಡಿದ್ರೆ ಗೊತ್ತಿರಾಕಿಲ್ಲ, ಅವ್ರಿಗೆ ಗೊತ್ತಾತ ಇದು ದೋಷ ಐತಂತೇಳಿ ಅವರು ವಾಂತಿ. ಹಂಗ ನಮಗ ವಿಷಯದಲ್ಲಿ ದೋಷ ಐತಿ ಅನ್ನೋದು ಯಾವ ಎಲ್ಲಿ ತನಕ ಗೊತ್ತಾಗೋದಿಲ್ಲೋ, ವಿಷಯ ಸಂಘ ನಮ್ಮನ್ನು ಕೆಡಿಸ್ತೈತಂತ ಎಲ್ಲಿ ತನಕ ಗೊತ್ತಾಗೋದಿಲ್ಲೋ ಅಲ್ಲಿ ತನಕ ವಿಷಯದ ಅದಕ್ಕೆ ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷು ಉಪಜಾಯತೆ ಸಂಗತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋ ವಿಜಾಯತೆ ಕ್ರೋಧಾದ್ ಭವತಿ ಸಮ್ಮೋಹ ಸಮ್ಮೋಹ ತುತಿ ವಿಭ್ರಮ ತುತಿ ಭವಿಷ್ಯಾತ್ ಬುದ್ಧಿನಾಶೋ. ಈ ವಿಷಯ ಅದಕ್ಕೆ ಸಂಗ ವಿಷಯ ಚಿಂತನೆಗೈಯಲು ಸಂಘ ಲಭಿಸುವುದು ಅವನು ಕನ್ನಡದೊಳಗೆ ಹೇಳ್ಬೇಕಾದ್ರೆ. ಹಿಂಗೆ ವಿಷಯ ಚಿಂತನೆ ಮಾಡಾಕತ್ತಿದೀವಿ ಅಂದ್ರೆ ಎಷ್ಟು ವಿಷಯ ಅದಾವ ಅಂದ್ರೆ ಅಗಣಿತವಾದ ವಿಷಯಗಳದಾವ. ಆ ವಿಷಯದಿಂದ ಮುಕ್ತರಾಗಿ ನೀವು ಭಕ್ತಿಯನ್ನ ಗುರುಪಾದಕ್ಕೆ ಅರ್ಪಿಸದ ವಿನ, ಶ್ರದ್ಧೆಯಿಂದ ಭಕ್ತಿಯನ್ನು ಮಾಡದ ವಿನ ನಿಮಗೆ ಜ್ಞಾನೋದಯ ಆಗೋದಿಲ್ಲ. ಯಾವಾಗ ಜ್ಞಾನೋದಯ ಆಗಿಲ್ಲ ಅಂದ್ರೆ ನಿಮಗೆ ಕೈವಲ್ಯ ಪದ ಪ್ರಾಪ್ತಿ ಆಗೋದಿಲ್ಲ. ಯಾವಾಗ ನಿಮಗೆ ಜ್ಞಾನೋದಯ ಆಗ್ತದ ಆವಾಗ ತಿಳುವಳಿಕೆ ಅಂದ್ರೆ ತಿಳುವಳಿಕೆ ತಿಳಿ ತಮ್ಮ ತನ್ನ ಮೂಲ ಸ್ವರೂಪದ ಜ್ಞಾನ ಯಾವಾಗ ಆತು, ಯಾವಾಗ ಹಿಂಗೆ ಸತ್ಸಂಗದಿಂದ ನೀವು ಮಾಡಿಕೊಂಡ್ರಿ, ನೀವು ವಿಷಯದಿಂದ ವಿಮುಕ್ತರಾಗಿ ವಿಷಯದಲ್ಲಿ ದೋಷ ಐತೆ ಅನ್ನೋದು ಪಕ್ಕ ನಿಶ್ಚಯ ಖಂಡಿತವಾಗಿ ನಿಮಗೆ ಜ್ಞಾನ ಬರ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಇನ್ನು ಮುಂದೆ ಮಾತು ಬರೋದು. ನಾವು ಎಲ್ಲ ನಾವು ನಮ್ಮ ಕೈಯಾಗ ಮಾಯಕ್ ಸಿಕ್ಕಿದ್ರು ಬಿಡೋರಲ್ಲ ನಾವು, ಯಾಕೆ ಶಾಸ್ತ್ರಿಗಳು ನಾವು. ಅದಕ್ಕೆ ನಮಗೆ ಸಮಯನೂ ಒಂದು ಎರಡು ನಿಮಿಷ ಮಾತಾಡಿದ್ರೆ ಅಷ್ಟು ನಮಗೆಲ್ಲ ರೂಢಿ ಮಾಡಿ ಕೊಟ್ಟು ಬಿಟ್ಟಿರ್ತಾರೆ. ಎರಡು ನಿಮಿಷನೂ ಮಾತಾಡಕ್ಕೆ ಬರ್ತೈತೆ, ಎರಡು ದಿವಸನೂ ಮಾತಾಡಕ್ಕೆ ಬರ್ತದೆ. ಅದಕ್ಕೆ ಇಂಥ ಪುಣ್ಯಾತ್ಮರು ಈ ಇವತ್ತು ನಾವು ಬರೋದಿದ್ದಿಲ್ಲ, ಆದರೂ ನಮ್ಮ ಅಪ್ಪ ಅವ್ರು ಹೋಗುನು ಅಂದರು. ಖಾಲಿ ಇದ್ ನಾನು ಮಂಗ್ಳೂರಿಗೆ ಹೋಗಿ ಬಂದೆ, ಬರುವಾಗ ಅಂದ್ರೆ ಹಿಂಗೆ ಅಂದ್ರೆ ನನಗೆ ಫೋನ್ಯಾಗ ಬಿಟ್ಟಿದ್ರು ಅನ್ನಾರು.
ಹಿಂಗೆ ಕಾರ್ಯಕ್ರಮ ಹೌದಲ್ಲ, ಎರಡನೇ ರವಿವಾರ, ಅದಕ್ಕೆ ಇಲ್ಲೆಲ್ಲ ತಮ್ಮ ದರ್ಶನ ಆಯಿತು. ಎಲ್ಲ ತಾಯಂದಿರು ನೀವೆಲ್ಲ ದೊಡ್ಡವರು, ಸಂಘ ಅದು ಚಲೋ ಐತಿ. ಅದಕ್ಕೆ ಆತ್ಮಾನಂದರ ಈ ಹಡಗದೊಳಗೆ ಎಲ್ಲರೂ ಹತ್ತಿ ಕುಂತೀರಿ, ಈ ದಡ ಮುಟ್ಟುವುದು ನಿಶ್ಚಯ ಎನ್ನುವಂಥ ಮಾತನ್ನು ನಾನು ಸ್ಪಷ್ಟವಾಗಿ ಹೇಳ್ತಾ, ನೀವೆಲ್ಲ ಆತ್ಮಾನಂದರ ಗರಡಿಯೊಳಗೆ ಪಳಗಿದವರು, ಜ್ಞಾನವಂತರು, ಅನುಭಾವಿಗಳು. ನಿಮಗೆ ಆ ವಿಷಯದ ವಿಷಯ ಬೇ ಕೆಲವೊಂದು ವಿಷಯ ಬೇಕು ಮತ್ತು ಬ್ಯಾಡನ್ನು. ಅದಕ್ಕೆ ಹೆಣ್ಣು ಮಾಯಿ ಅನ್ನೋರು ಹೆಣ್ಣು ಮಾಯಿ ಅಲ್ಲ, ಹೊನ್ನು ಇವೆಲ್ಲ ಮಾಯ ಅಲ್ಲ. ನಮ್ಮ ಮನದ ಮುಂದಿನ ಆಸೆ ತೊರೆದಷ್ಟೇ ಐತೆ ನೋಡಿ. ಆಸೆಯನ್ನು ಬಿಟ್ಟರೆ ನೀವು ಸದ್ಗತಿಯನ್ನು ಹೊಂದುತ್ತೀರಿ ಅನ್ನುವಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರ ಹಿರಿಯರ, ಗುರು ಹಿರಿಯರ, ನಮ್ಮ ಗುರುಗಳು ಬಂದಾರ ನೋಡಿದ್ರು, ಭಾಳ ಅವರಿಗೆ ವಂದನೆಗಳನ್ನು ಸಲ್ಲಿಸಿ ಎಲ್ಲ ನಮ್ಮ ಗುರು ಹಿರಿಯರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಮುಗದೊಮ್ಮೆ ವಂದನೆಗಳು ಸಲ್ಲಿಸಿ ನನ್ನ ಸೇವಾ ಪುಷ್ಪವನ್ನು ಆತ್ಮಾನಂದ ಅಪ್ಪ ಅವರ ಪವಿತ್ರ ಪಾದ ಪದ್ಮಗಳಿಗೆ ಪುಷ್ಪರೂಪವಾಗಿ ಅರ್ಪಣೆ ಮಾಡ್ತೀನಿ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.
ಕಬೀರದಾಸರು ಅಂತ ಒಬ್ಬರು ದಾಸ ದಾಸ ಪರಂಪರೆ ಒಳಗೆ ಬರ್ತಾರೆ. ಕಬೀರದಾಸರು ಏನು ಹೇಳ್ತಾರಂದ್ರೆ, ಮನದಿಂದಾಗಿಯೇ ವನಕೈದಿದರು ದೊರೆಯಲಿಲ್ಲ ಶಾಂತಿ, ವನವ ತೊರೆದು ಬಸದಿಯಲಿಯರು ಇಂತು ಮನದ ರೀತಿ ಕಬೀರ, ಇಂತು ಮನದ ರೀತಿ ಅಂತ. ಮನಸ್ಸಿಗೆ ಶಾಂತಿ ಸಮಾಧಾನ ಸಿಗಲಾರ್ದಕ್ಕೆ ಒಬ್ಬ ಸನ್ಯಾಸಿ ಆದಂತ, ಸನ್ಯಾಸಿಯಾಗಿ ಕಾಡಿಗೆ ಹೋದಂತ, ಕಾಡಿನೊಳಗಡೆ ಶಾಂತಿ ಸಮಾಧಾನ ಸಿಗ್ತತೇನ ಅಂತ. ಆ ಕಾಡಿನೊಳಗೆ ಇದ್ದಿದ್ದ ಅವಂಗ ಬ್ಯಾಸರ ಆಗಕತ್ತಂತ, ಯಾಕಂದ್ರೆ ಒಬ್ಬನ ಇರಬೇಕಲ್ಲ. ಅದಕ್ಕೆ ಅವ ವಿಚಾರ ಮಾಡಿದಂತ, ಇಲ್ಲರಿ ಏನೈತಿ ಹಾಳ ಮಣ್ಣು, ಇದ ಗಿಡಗಂಟಿ, ಇದ ಮಂಗ ಮುಸುಳ, ಇವತರ ಜೋಡಿ ಏನಿರೋದು ಅಂತೇಳಂದ್ರೆ ಊರೊಳಗೆ ಬಂದ ಮಠ ಕಟ್ಟಿದ್ನಂತ, ಮಠಕ್ಕೆ ಸ್ವಾಮಿ ಆದಂತ. ಮನಸ್ಸು ಮೊದಲು ಏನಂತ್ರಿ, ಕಾಡಿನೊಳಗೆ ಶಾಂತಿ ಸಮಾಧಾನ ಐತಿ ಅಂತ. ನಂತರ ಏನ್ ಮಾಡ್ತೇವ, ಇಲ್ಲೇನೈತಿ ಅಂತ ಇಲ್ಲಿ ಬಂತ. ಮತ್ತೆ ಎಲ್ಲಿ ಎಲ್ಲಿ ಬಿ ಇಲ್ಲ ಅಂತ ಬಿಟ್ಟು ಹೋಗಿತ್ತಲ್ಲ, ಮತ್ತು ಅಲ್ಲಿಗೆ ಬಂದಿರೈತ. ಮನಸ್ಸಿನ ಸ್ವಭಾವ ಏನಂದ್ರೆ ಚಂಚಲದ ಗುಣವನ್ನು ಹೊಂದಿರುವಂಥದ್ದು. ಅಪ್ಪವ್ರು ಹೇಳತ್ತಿದ್ರು, ಮನಸ್ಸಿನ ಸ್ವಭಾವ ಹೆಂಗೈತೆ ಅಂದ್ರೆ ನಾಯಿ ಇದ್ದಂಗೈತಿ. ನಾಯಿ ಏನ್ ಮಾಡ್ತತಿ, ಸಾಹುಕಾರ ನಾಯರೇ ಆಗಿರ್ಲಿ, ರಾಜನ್ ನಾಯರೇ ಆಗಿರ್ಲಿ, ಸಾಮಾನ್ಯ ಜನರ ನಾಯರೇ ಆಗಿರ್ಲಿ, ಅದ್ರ ಸ್ವಭಾವ ಏನಂದ್ರೆ ಎಲುಬು ಕಂಡ ತಕ್ಷಣ ಜಿಗಿದು ಬಿಡೋದು.
ನೋಡಿ ಬಿಡೋದು ಮುಂದಿನ ಸ್ವಭಾವ.
ಹಾ, ಹೆಂಗ ಹಂಗ ಮನಸ್ಸಿನ ಸ್ವಭಾವ ಏನೈತಿ ಅಂದ್ರೆ ಚಂಚಲಗೊಳ್ಳೋದನ್ನ ಮನಸ್ಸಿನ ಸ್ವಭಾವ ಐತಿ. ಆ ಚಂಚಲಯುಕ್ತವಾದ ಮನಸ್ಸನ್ನ ಯಾವ ರೀತಿಯಾಗಿ ನಿಯಂತ್ರಿಸಬಹುದು ಅನ್ನೋದನ್ನ ಅಪ್ಪವ್ರು ಹೇಳಿದರು. ಏನಂದ್ರ ವಿಷಯ ದೋಷ ದರ್ಶನವನ್ನ ಮಾಡುವ ಮೂಲಕ ವಿಷಯಗಳ ಸಂಘವನ್ನ ಬಿಡಿಸ್ಬೇಕು. ಆತ್ಮನಲ್ಲಿ ಸುಖ ಇದೆ ಅನ್ನೋ ಮೂಲಕ ಆತ್ಮನ ಸಂಘವನ್ನ ಮಾಡಿಸ್ಬೇಕು. ಆವಾಗ ಮನಸ್ಸು ಏನಾಕೈತೆ ಅಂದ್ರೆ ನಿಶ್ಚಲ ಆಗ್ತತೆ. ಆ ನಿಶ್ಚಲವಾದ ಮನಸ್ಸಿನಲ್ಲಿ ಶಾಶ್ವತವಾದ ಆನಂದನ ಪ್ರಾಪ್ತಿ ಆಕತಿ. ಇಂತಹ ವಿಚಾರಗಳನ್ನೆಲ್ಲ ನಮ್ಗೆ ತಿಳಿಸಿಕೊಟ್ಟಂತ ಅಜ್ಜವ್ರಿಗೆ ಅನಂತ ಅನಂತ ಧನ್ಯವಾದಗಳು.
ಉತ್ತರ ಎಲ್ಲರಿಗೂ ಮಾಹಿತಿ ಅದ. ಯಾಕ್ರಿ? ಸಾರ್ವತ್ರಿಕ ಎಲ್ಲರಿಗೂ ಎಲ್ಲರಿಗೂ ಮಾಹಿತಿ ಅದ. ಆದರೆ ಅದನ್ನು ಸುಮ್ಮನೆ ಇರಿಸಲು ಸಾಧ್ಯವಿಲ್ಲದಾಗಿದೆ. ಸುಮ್ಮನೆ ಇರಿಸಲು ಏನು ಮಾಡ್ಬೇಕಂತ ಮಹಾತ್ಮನೇ ಕೇಳ್ಯಾರ, ನೀ ಸುಮ್ಮನೆ ಇರಿಸೋದನ್ನ ಮಾಡಂತ. ಮನಸ್ಸನ್ನು ಹೆಂಗೆ ಸುಮ್ಮನೆ ಇರಿಸೋದು ಅಂದಾಗ ಅದನ್ನು ಸುಮ್ಮನೆ ಇರಿಸೋದು ಆಗ್ತಾ ಇಲ್ಲ. ಇದರ ಚಪಲ ಚೇಷ್ಟೆಗಳ ವರ್ಣಿಸಲಿ ಬಸವಾದಿ ಪ್ರಮಥರು ಅನೇಕ ಎಲ್ಲ ಸತ್ಪುರುಷರು ನಮ್ಮ ಸಾಧನಾ ಪಥದೊಳಗ ಮನಸ್ಸನ್ನು ಹೆಂಗೆ ನಿಗ್ರಹಿಸಬೇಕು, ಈ ಆತಂಕಗಳನ್ನು ತಮ್ಮ ಹೃದಯದಿಂದ ಅಂತರಾಳದಿಂದ ತೋಡ್ಕೊಂಡದ ಮಾತುಗಳೆಲ್ಲ. ಆದರೂ ಸಹ ಆ ಮನಸ್ಸನ್ನು ಹೇಳ್ತಾರೆ ಅವ್ರು ಮಹಾತ್ಮರು.